ಮೂರು ಜನ ಸದಸ್ಯರು ಅವ್ರದ್ದು ಇದು ಮು- ಅವಧಿ ಮುಗಿದು ಹೋಗಿದೆ. ಚೀಫ್ ಆಫೀಸರು ಪ್ರತಿ ದಿವಸ ಒಂದೊಂದು ವಾರ್ಡಿಗೆ ಅಟೆಂಡ್ ಮಾಡಬೇಕು. ಅಟೆಂಡ್ ಮಾಡಿ ಯಾರ್ಯಾರು ಏನೇನು ಸಮಸ್ಯೆ ಇದೆ, ನೀರಿಂದ ಐತಿ, ಚರಂಡಿ ಐತಿ, ಅದನ್ನೆಲ್ಲ ವಿಸಿಟ್ ಮಾಡಿ ಸರಿ ಮಾಡಬೇಕು. ಬರೀ ಆಫೀಸ್ನಾಗ ಕೂತ್ಕೊಂಡು ಪೆನ್ ಹಾಳಿ ಮಾಮೂಲು ಬರೋದು ತೊಗೊಂಡು ಕುಂತ್ರಲ್ಲ. ಹಾಂ, ಬರೀ ಮಾಮೂಲು ಬರೋದು ನೋಡಿ, ಈ ಸೊತ್ತು ಕೊಟ್ಟರೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಮಾಮೂಲು ತೊಗೊಂತಾರೆ.
ಇವತ್ತಿನವರೆಗೆ ಏನು
ಏನು ಕೆಲಸ ಮಾಡೋಂಗಿಲ್ಲ.
ಇವತ್ತು ಬಂದಿಲ್ಲ ಚೀಫ್ ಆಫೀಸರ್?
ಯಾವ ವಾರ್ಡಿಗೂ ವಿಸಿಟ್ ಕೊಟ್ಟಿಲ್ಲ ಇವತ್ತಿಗೂ. ಆ ರಸ್ತೆ ನೋಡಿ, ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ಜ್ಯೋತಿ ಹೋಟೆಲಿಂದ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಮಾ ರೋಡ್ ಮಾಡ್ತೀವಿ ಅಂದ್ರೆ ಇವತ್ತಿಗೂ ಬಂದಿಲ್ಲ. ಆ ರೋಡ್ ಅಳತಿ ಮಾಡೋಕೆ ಪೊಲೀಸನ್ನ ಕರ್ಕೊಂಬರ್ತಾರೆ. ಪೊಲೀಸದ್ದು ಏನು ಅವಶ್ಯಕತೆ ಐತಿ? ಇವ್ರೇನೋ ಹಲ್ಕಟ್ಟಿಗಿರಿ ಮಾಡ್ತಾರೆ ಅಂತೇಳಿ ಪೊಲೀಸನ್ನ ಕರ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ
ಹಾಕ್ರಿ ಅವಂಗ, ಹೋಗಿ ಬರೋಬ್ಬರ ತೋರ್ಸ್ರ ಅವಂಗ.
Yes, okay, thank you.
ಮುನ್ಸಿಪಾಲ್ಟಿಯಿಂದ ಐವತ್ತು ಮೀಟ್ರ್ ದೂರದಾಗೆ ಇದು ನಮ್ಮದು ವ್ಯವಸ್ಥೆ ಐತಿ. ಚೀಫ್ ಆಫೀಸರ್ ಒಂದು ದಿವ್ಸ ಇಲ್ಲಿ ವಿಸಿಟ್ ಮಾಡಿಲ್ಲ, ಚರಂಡಿ ಬೆಳೆಸಿಲ್ಲ. ವಾರ್ಡ್ ನಂಬರ್ ಹನ್ನೆರಡು ಇದು.
ಹಾಂ ಹಾಂ
ಸ್ಲಮ್ ಏರಿಯಾನೂ ಬರ್ತೈತಿ, ಜನ ಸಾದಾ ಏರಿಯಾನೂ ಐತಿ ಇಲ್ಲಿ. ಚೀಫ್ ಆಫೀಸರ್ ಇವತ್ತಿಗೂ ಅಪಾಯಿಂಟ್ಮೆಂಟ್ ಇಲ್ಲಿ ಡ್ಯೂಟಿ ತೊಗೊಂಡು ಅನ್ಸುಟ್ಟು ಒಂದು ದಿವ್ಸ ಇಲ್ಲಿ ನಮ್ಮ ಏರಿಯಾಕ್ಕೆ ಬಂದಿಲ್ಲ.
ಹ್ಞೂ
ಇಪ್ಪತ್ತು ದಿವಸ, ಇಪ್ಪತ್ತೈದು ದಿವಸ, ತಿಂಗಳಿಗೆ ಒಂದು ಸಲ ನೀರು ಬಿಡ್ತಾರೆ. ನಿಮ್ಮ ನಿಮ್ಮ ಯೂಟ್ಯೂಬ್ನೊಳಗೆ ಒಂದು ಹತ್ತು ಸಲ ನಾನು ನಿಮ್ಮ ಮಾತಾಡೀನಿ ನಾನು.
ಹೌದು.
ಅವು ಎಷ್ಟೊತ್ತಿದ್ದು ನಾಳೆ ನಾಳೆ ಡ್ಯೂಟಿಗೆ ಜಾಯ್ನ್ ಆದಮೇಲೆ ಇಲ್ಲಿ ಬಂದು ಜಾಯ್ನ್ ಇಲ್ಲಿ ವರ್ಕ್ ನೋಡ್ಬೇಕಮ್ಮ, ಇಲ್ಲಿ ಏನು ಪರಿಸ್ಥಿತಿ ಅಂತ ಅದನ್ನು ತೋರಿಸ್ಬೇಕಮ್ಮ.
ನಮ್ಗೆ ಈ ಗಟ್ರ ಸ್ವಚ್ಛ ಆಗ್ಬೇಕ್ರಿ. ಗಟ್ರ ಸ್ವಚ್ಛ ಆಗ್ಬೇಕ್ರಿ. ಹೋದ ಆಗಿ ಹೋಗೈತ್ರಿ ಓಟ್, ಅದು ಒಡೆದು ಹೋಗೈತಿ. ಹಾಂ,
ಮನಿ ಬಾಗಲ್ದಾಗ ಕುಂದ್ರಂಗಿಲ್ಲ, ಏನಿಲ್ಲ.
ಈ ನಮ್ನಿ ಆಗ್ಯಾವ ನೋಡ್ರಿ ನಮ್ದು ಗಟ್ರದ್ದು. ಅದಕ್ಕೆ ನಮ್ಗೆ ಇದ ಸಮಸ್ಯೆ.
ನೋಡಿ ಬರ್ರಿ.
ಹ್ಞೂ, ಅದಕ್ಕೆ ರೀ ಇದನ್ನ ನಮ್ಗೆ ಒಟ್ಟು ಸ್ವಚ್ಛ ಮಾಡ್ಸಕ್ಕೆ ಕೊಟ್ಟು ಸರ್. ಬೇಕಾದಂಗೆ ಹಳ್ಳ್ಯಾಗ ಹೋಗತ್ತದವ್ರಿ, ಸಿಟಿ ಊರು ಹೋಗತ್ತಿಲ್ಲ ನಮ್ಗೆ. ಹಳ್ಳ್ಯಾಗ ಹೋಗತ್ತದವು ಬೇಕಾದಂಗೆ ಹಳ್ಳಿ ಊರಿಗೆ ಊರಿಗೆ. ಇವು ನೋಡ್ರಿ, ಪ್ಯಾಟಿ ಊರ್ರಿ ಇದು. ಎಲ್ಲಾರ ನಿಮ್ಮ ಊರಿಗೆ ಬಂದ್ರೆ ವಾಸನೆ ಕುಡಿಯೋದ್ವಾ ಅಂತಾರ್ರಿ ಬಂದಾರ ನಮ್ಗೆ. ಹಂಗದವ್ರಿ ಈ ಥರ.
ಆಮೇಲೆ
ಸಾಹೇಬ್ರು ಬಂದಾಗ ಅವು ಒಂದು ತಿಂಗಳು ಅಡ್ಡಾಡಿದ್ನಿ ರೀ. ಖರಾಬು ಅಂದ್ರೆ ನೋಡಂಗಿದ್ದಿಲ್ಲ ರೀ ಪಾ, ಒಳಗೆ ಅಲ್ಲಿ ಕುಂದ್ರಂಗಿದ್ದಿದ್ದಿಲ್ಲ. ಒಂದು ತಿಂಗಳು ಅಡ್ಡಾಡೇನಿ ರೀ ಕರ್ಯಾಕ ಗಟರ ಬಸ್ಸರ್ನ. ಬರ್ತಾನೆ ಬರ್ತಾನೆ ಅಂದು ಹೊಳ ಮ ಅಡ್ಡಾಡಿಂದ ಮ್ಯಾಗ ಮ್ಯಾಗ ಬಂದು ಕೆದರಿ ಹೋಗ್ಯಾರ ಇಟ್ಟು. ಮತ್ತು ನಮ್ದೇನು ಆ ಕಡೆ ಸ್ವಚ್ಛ ಮಾಡ್ರಿ, ಈ ಕಡೆ ಏನು ಸ್ವಚ್ಛ ಮಾಡಿಲ್ಲ. ಹಾಂ, ಗುಡಿ ಕಡೆಮ್ಮ ಆಟ ಮಾಡ್ಯಾರ ಇಲ್ಲಿ ಮುನ್ಸಿಪ್ಯಾಟಿಂದ ಇಲ್ಲಿ ಹಿಂಗೈತಿ.
ಈ ಸ ರೋಡೆಲ್ಲ ತೆಗ್ಗ ದಿನ್ನಿ ಮಾಡ್ಯಾರ ರೀ. ಮಕ್ಳು ಮರಿ ಅಡ್ಡಾಡಂಗಿಲ್ಲ, ಗಟ್ರ ಬಳಿಯಂಗಿಲ್ಲ ರೀ. ಬಂದು ಬಂದ್ನಿ ಅಂದ್ರೆ ಅದನ್ನು ತಿಂಗ್ಳು ಯಾಕೆ ಎರಡು ತಿಂಗಳಾದರೂ ಇಲ್ಲೇ ಬಿಡ್ತಾರೆ ರೀ. ಸ್ವಚ್ಛನ ಮಾಡಂಗಿಲ್ಲ ರೀ. ಈ ತೆಗ್ಗ ದಿಂಬೆ ಆಗಿದ್ದು ಎಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರು.